ಹಾಯ್, ಎಲ್ರಿಗೂ ನಮಸ್ಕಾರ. ಮ್ಯಾಕ್ಸ್ ಆಡಿಯೋ ಮತ್ತು ಟ್ರೈಲರ್ ರಿಲೀಸ್ ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಚರ್ಚೆ ಆಗ್ತಿದೆ. ಮತ್ತೊಂದು ಕಡೆ ಟೀಸರ್ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಎಸ್, ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಟೀಸರ್ ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಿದೆ. ಯೂಟ್ಯೂಬ್ನಲ್ಲಿ ಸಿಕ್ಕಾಪಟ್ಟೆ ಸದ್ದು ಮಾಡೋದರ ಜೊತೆಗೆ ರೆಕಾರ್ಡ್ ಕ್ರಿಯೇಟ್ ಮಾಡ್ತಿದೆ. ಮತ್ತೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಮ್ಯಾಕ್ಸ್ ಆಡಿಯೋ ಅಥವಾ ಟ್ರೈಲರ್ ರಿಲೀಸ್ ಫಂಕ್ಷನ್ ಚಿತ್ರದುರ್ಗದಲ್ಲಿ ಆಗಬೇಕನ್ನೋದು ಚಿತ್ರದುರ್ಗ ಕಿಚ್ಚನ ಅಭಿಮಾನಿಗಳ ಬೇಡಿಕೆ. ಲಾಸ್ಟ್ ಟೈಮ್ ಶಿವಣ್ಣನ ವೇದ ಪ್ರೋಗ್ರಾಮ್ನಲ್ಲಿ ಕಿಚ್ಚ ಹೇಳಿದ್ರು ಕೂಡ. ಆ ಒಂದು ವಿಡಿಯೋ ಈಗ ಸಖತ್ ವೈರಲ್ ಆಗ್ತಿದೆ.
ಚಿತ್ರದುರ್ಗಕ್ಕೆ ಮತ್ತೊಮ್ಮೆ ಬರೋದಕ್ಕೆ ಖಂಡಿತ ಇಲ್ಲಿ ನಮ್ದು ಒಂದು ಫಂಕ್ಷನ್ ಆಗಬೇಕು, ಅದೊಂದು ಪೆಂಡಿಂಗ್ ಇದೆ. ಅದು ಆದಷ್ಟು ಬೇಗ ಆಗುತ್ತೆ.
ಹಾಗಾಗಿ ನಮ್ಮ ಕಿಚ್ಚ ಬಾಸ್ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿದರೆ ಸಮುದ್ರದ ರೀತಿ ಜನ ಸೇರ್ತಾರಂತ ಖಂಡಿತ ಗೊತ್ತು. ಚಿತ್ರದುರ್ಗ ಕಿಚ್ಚನ ಕೋಟೆ. ಯಾಕಂತಂದರೆ ಅಲ್ಲಿರುವಂತಹ ಜನ ಮನೆ ಮನೆಯಲ್ಲೂ ಕಿಚ್ಚ ಸುದೀಪ್ ಅವರ ಫೋಟೋ ಇಟ್ಟು ಅಭಿಮಾನ ಮೆರೆದಿದ್ದಾರೆ. ಹಾಗಾಗಿ ಈ ಸಲ ಮ್ಯಾಕ್ಸ್ನ ಪ್ರೋಗ್ರಾಮ್ ಚಿತ್ರದುರ್ಗದಲ್ಲಿ ಆಗಲಿ ಅಂತ ನನ್ನ ಒಪಿನಿಯನ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ನೋದನ್ನು ಕಮೆಂಟ್ ಮಾಡಿ. ಜೊತೆಗೆ ಮ್ಯಾಕ್ಸ್ ಸಿನಿಮಾದಲ್ಲಿ ನಾಲ್ಕು ಹಾಡುಗಳಿದೆ ಅಂತೆ. ಒಂದು ಥೀಮ್ ಸಾಂಗ್ ಸದ್ಯದಲ್ಲೇ ರಿಲೀಸ್ ಅಂತ ಸುದ್ದಿ ಬಂದಿದೆ. ಒಟ್ಟಿನಲ್ಲಿ ಎಲ್ಲ ಕಡೆ ಮ್ಯಾಕ್ಸ್ ಮೇನಿಯಾ ಶುರುವಾಗಿದೆ.